ಜಲಜ್ಯೇಷ್ಠ ನಿಭಾಕಾರಂ ಜಗದೀಶ ಪದಾಶ್ರಯಂ ಜಗತೀತಲ ವಿಖ್ಯಾತಂ ಜಗನ್ನಾಥ ಗುರುಂ ಭಜೆ. ಮಂಗಳಾಚರಣ ಸಂಧಿಯ ಐದನೇ ಪದ್ಯದಲ್ಲಿ ಸರಸ್ವತಿಯ ಸ್ತೋತ್ರ ಮಾಡ್ತಾ ಇದ್ದಾರೆ ದಾಸರು. ಚತುರವದನನ ರಾಣಿ ಯತಿರೋಹಿತ ವಿಮಲ ವಿಜ್ಞಾನಿ ನಿಗಮ ಪ್ರತಿ ನಿಗಮ ಪ್ರತತಿಗಳಿಗಭಿಮಾನಿ ವೀಣಾಪಾಣಿ ಬ್ರಹ್ಮಾಣಿ ನುತಿಸಿ ಬೇಡುವೆ ಜನನಿ ಲಕ್ಷ್ಮೀಪತಿಯ ಗುಣಗಳ ಪುತಿಪುದಕ್ಕೆ ಸನ್ಮತಿಯ ಪಾಲಿಸಿ ನೆಲೆಸು ನೇಮದ್ವದನ ಸದನದಲ್ಲಿ ಅಂತ. ಎಷ್ಟು ಚೆನ್ನಾಗಿ ದಾಸರು ಸ್ತೋತ್ರ ಮಾಡ್ತಾರೆ ಅಂದರೆ ಚತುರವದನನ ರಾಣಿ ಅಂತ. ಯಾವತ್ತು ಪರಮಾತ್ಮನ ಗುಣಗಾನ ಮಾಡಬೇಕು ಅಂತಾದರೆ ಸರಸ್ವತಿ ದೇವಿಯ ಅನುಗ್ರಹ ಬೇಕು. ಎಂಥವಳು ಇವಳು? ಚತುರವದನ ಅಂದರೆ ನಾಲ್ಕು ಮುಖವುಳ್ಳ ಬ್ರಹ್ಮದೇವರ ರಾಣಿ, ಅವನ ಪತ್ನಿಯಾಗಿದ್ದಾಳೆ ಸರಸ್ವತಿ ದೇವಿ. ಅಥವಾ ಇನ್ನೊಂದು ರೀತಿಯಲ್ಲೂ ಕೂಡ ಈ ಶಬ್ದದ ಅರ್ಥ ಇದೆ. ಚತುರವದನ ಅಂತ ಬ್ರಹ್ಮದೇವರಿಗೆ ಹೆಸರು. ಯಾಕೆ ಅಂತಂದರೆ ಬ್ರಹ್ಮದೇವರ ನಮ್ಮ ಮುಖದಿಂದ ಕೆಲವು ಏನೇನೋ ಮಾತು ಬರುತ್ತೆ, ಅಚಾತುರ್ಯದಿಂದ ಎಲ್ಲ ಮಾತು ಬಂತು ಅಂತೀವಿ, ಬಾಕಿಯವರು ಹೇಳ್ತಾರೆ. ಆದರೆ ಬ್ರಹ್ಮದೇವರ ಮಾತು ಹಾಗಲ್ಲ, ಎಂದೂ ಅಚಾತುರ್ಯದಿಂದ ಏನೇನೋ ಮಾತು ಬಂದ್ಬಿಡ್ತು ಅಂತ ಹೇಳೋ ಹೇಳಿಕೆ ಬರಲ್ಲ ಬ್ರಹ್ಮದೇವರಿಗೆ. ಅದಂತಹ ಅಂತಹ ಅದ್ಭುತ ಮಾತುಳ್ಳ ಬ್ರಹ್ಮದೇವರ ಮಡದಿ ಅದು ಸರಸ್ವತಿ ದೇವಿಯರು. ಮತ್ತು ಅವರ ಜ್ಞಾನ ಎಂಥದು, ವಿಜ್ಞಾನಿ, ಪರಮಾತ್ಮನ ವಿಶೇಷವಾದ ಜ್ಞಾನವುಳ್ಳವರು. ನಮ್ಮದು ಜ್ಞಾನ ಇರುತ್ತೆ, ಆದರೆ ನಮ್ಮದು ಎಂಥ ಜ್ಞಾನ ಅಂದರೆ ಮಲಜ್ಞಾನ. ಈ ಮಲಜ್ಞಾನ ಅಂದರೆ ಮಲ ಅಂದರೆ ದೋಷ, ಏನು ವಿಪರೀತ ಜ್ಞಾನ. ಪರಮಾತ್ಮನ ಬಗ್ಗೆ ತಪ್ಪು ತಪ್ಪಾಗಿ ಜ್ಞಾನ ಇರುತ್ತೆ, ವಿಪರೀತ ಜ್ಞಾನದ ಮಿಶ್ರಣ ಇರುತ್ತೆ ನಮ್ಮ ಜ್ಞಾನದಲ್ಲಿ. ಆದರೆ ವಿಜ್ಞಾನಿ ಸರಸ್ವತೀ ದೇವಿ ಜ್ಞಾನವುಳ್ಳವಳು. ಎಂಥ ಜ್ಞಾನ ಅಂದರೆ ವಿಮಲ ವಿಜ್ಞಾನಿ, ವಿಪರೀತ ಜ್ಞಾನದ ಮಿಶ್ರಣ ಇರದ ಜ್ಞಾನವುಳ್ಳವಳು ಸರಸ್ವತೀ ದೇವಿ. ಅತಿರೋಹಿತ, ನಮಗೆ ಪರಮಾತ್ಮನ ಬಗ್ಗೆ ಪೂರ್ಣ ಗೊತ್ತಾಗಲ್ಲ, ನಮಗಿಂತ ಜಾಸ್ತಿ ಪರಮಾತ್ಮನ ಬಗ್ಗೆ ಸರಸ್ವತಿ ದೇವಿಗೆ ಜ್ಞಾನ ಉಂಟು. ಆದರೆ ಅದು ಅತಿರೋಹಿತ ಅಂದರೆ ಎಂದು ನಮಗೆ ಎಷ್ಟೋ ಬಾರಿ ಏನೋ ಗೊತ್ತಿರುತ್ತದೆ, ಮರೆತು ಹೋಗುತ್ತೆ. ಹಾಗೆ ಮರೆಯಾಗದ, ಮರೆವು ಅನ್ನೋ ದೋಷ ಇರದ, ಅತಿರೋಹಿತ ಅಂದರೆ ಮರೆವು ಎಂಬ ದೋಷ ಇರದ ಜ್ಞಾನವುಳ್ಳವಳು ಸರಸ್ವತಿ ದೇವಿ ಅಂತ ಒಂದು ಅರ್ಥ. ಅಥವಾ ಪ್ರಳಯ ಬಂತು ಅಂದರೆ ನಮ್ಮ ಜ್ಞಾನ ಎಲ್ಲ ನಾಶ ಆಗುತ್ತೆ. ಆದರೆ ಲಕ್ಷ್ಮೀ, ಬ್ರಹ್ಮವಾಯುದೇವರು, ಸರಸ್ವತಿ ಭಾರತಿಯವರು ಪ್ರಳಯ ಕಾಲದಲ್ಲೂ ಇವರ ಜ್ಞಾನ ಲೋಪ ಆಗೋಲ್ಲ, ಅಂತಹ ಜ್ಞಾನವುಳ್ಳವರು.
ಮತ್ತು ನಿಗಮ ಪ್ರತತಿಗಳಿಗೆ ಅಭಿಮಾನಿ, ಎಲ್ಲ ವೇದಗಳಿಗೆ ಅಭಿಮಾನಿ, ವೀಣಾಪಾಣಿ ಕಚ್ಚಪಿ ಎನ್ನುವ ವೀಣೆ ಧರಿಸಿದ್ದಾರೆ ಸರ್. ನಾನು ನಿನಗೆ ಬ್ರಹ್ಮಾಣಿ, ಬ್ರಹ್ಮದೇವರ ಮಡದಿ, ನತಿಸಿ ಬೇಡುವೆ, ನಾನು ನಿನಗೆ ನಮಸ್ಕಾರ ಮಾಡಿ ಕೇಳ್ತೇನಮ್ಮ. ಏನು ಮಾಡಬೇಕು ಅಂದರೆ ಲಕ್ಷ್ಮೀಪತಿಯ ಗುಣಗಳ, ಲಕ್ಷ್ಮಿಯ ಗಂಡನಾದ ಪತಿಯಾದ ಪರಮಾತ್ಮನ ಸ್ತೋತ್ರ ಮಾಡಲಿಕ್ಕೋಸ್ಕರಾಗಿ ಸನ್ಮತಿಯ ಪಾಲಿಸು, ಒಳ್ಳೆ ಬುದ್ಧಿ ಕೊಡು. ಅಷ್ಟೇ ಅಲ್ಲ, ಸ್ತೋತ್ರ ನೆಲೆಸು ನೀ ಮದ್ವದನ ಮತ್ತು ವದನ ಸದನದಲ್ಲಿ ಅಂತಾರೆ ದಾಸರು. ಅಂದರೆ ಸ್ತೋತ್ರ ಮಾಡಲಿಕ್ಕೋಸ್ಕರ ನೀನು ನನ್ನ ನಾಲಿಗೆಯಲ್ಲಿ ಬಂದು ಸನ್ನಿಹಿತಳಾಗಿ ನನ್ನ ನಾಲಿಗೆಯಿಂದ ಪರಮಾತ್ಮನ ಸ್ತೋತ್ರ ಮಾಡಿಸಮ್ಮ ಅಂತ ಸರಸ್ವತಿಯ ಪ್ರಾರ್ಥನೆ ಮಾಡಿದ್ದಾರೆ. ಅದರ ಅಭಿಪ್ರಾಯ ಏನು? ನಮ್ಮ ನಾಲಿಗೆ, ನಮ್ಮ ಸಾಹಿತ್ಯ ಪರಮಾತ್ಮನಿಗೋಸ್ಕರ ಮೀಸಲಾಗಬೇಕಾದ್ರೆ ಮಾತ್ರ ಸಾರ್ಥಕ್ಯ, ಹಾಗೆ ಮಾಡಮ್ಮ ಅಂತ ಇದು ಒಟ್ಟಾರೆ ಈ ಪದ್ಯದಲ್ಲಿ ಪ್ರಾರ್ಥನೆ ಮಾಡಿದ್ದಾರೆ. ಶ್ರೀಕೃಷ್ಣ ಅರ್ಪಣಮಸ್ತು.